ಮೊದಲು ತಿರುಪತಿ ಆಯಿತು, ಆಮೇಲೆ ಶಬರಿಮಲೆ ಅಯ್ಯಪ್ಪನ ಏನು ದೇವಸ್ಥಾನದ ಡಿಸ್ಪ್ಯೂಟ್ ಮಾಡಿಕೊಂಡ್ರು, ತ್ರಿವೇಂದ್ರಂನ ಡಿಸ್ಪ್ಯೂಟ್ ಆಯಿತು ಅನಂತ ಪದ್ಮನಾಭಂದು. ಈಗ ಯಾವ್ದಪ್ಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಯಾವ ಸಾಮಾನ್ಯ ಜನರು ಮತ್ತೆ ಭಕ್ತರು ಕೋಟ್ಯಾಂತರ ಜನವನ್ನ ಹೊಂದಿರುವಂತ ನಮ್ಮದೇ ಧರ್ಮಸ್ಥಳದ ಮೇಲೆ ಇವತ್ತು ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ಮಾಡ್ತಾ ಇರುವಂತದ್ದು. ಯಾರೋ ಹೇಳ್ದ, ಎಲ್ಲ ಊತ ಹಾಕಿದ್ದೀನಿ ಅಂತ ಹೇಳ್ದ, ಅದಕ್ಕಾಗಿ ಒಂದು ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿ ಆ ತನಿಖಾ ತಂಡ 16-17 ಪಾಯಿಂಟ್ಗಳನ್ನ ಹುಡುಕಿ ಅದಕ್ಕೆ ಡ್ರೋನ್ ತರಿಸಿ ಎಲ್ಲಿ ಏನಿದೆ ಅಂತ ನೋಡುವಷ್ಟರ ಮಟ್ಟಿಗೆ ಇವತ್ತು ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡ್ತಿರೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅಂದ್ರೆ ಒಂದೊಂದನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದನ್ನ ಬೇರೆ ಕಡೆ ಮಾಡಿದಿದ್ರೆ, ಇದನ್ನ ಬೇರೆಯ ಯಾವುದೇ ಕ್ರಿಶ್ಚಿಯನ್ರದ್ದು ಅಥವಾ ಮುಸಲ್ಮಾನರ ಯಾವ್ದಾದ್ರೂ ಈ ತರದ ಶ್ರದ್ಧಾ ಕೇಂದ್ರದ ಮೇಲೆ ಆರೋಪ ಬಂದಿದ್ರೆ ಮಾಡ್ಲಿಕ್ಕೆ ಆಗ್ತಾ ಇತ್ತಾ? ಇವತ್ತು ನಮ್ಮ ಶ್ರದ್ಧಾ ಕೇಂದ್ರಗಳು ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ಮೇಲೆ ಮಾಡ್ತಾ ಇರುವಂತ ಈ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಸ್ವಾತಂತ್ರ್ಯೋತ್ಸವವನ್ನ ಆಚರಿಸ್ತಾ ಇದ್ದೀವಿ.